ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಹುಶಃ ಡಿ ಕೆ ಶಿವಕುಮಾರ್ ಊಹಿಸದಂತಹ ಶಾಕನ್ನ ಈಗ ಸಿದ್ದರಾಮಯ್ಯ ನೇರವಾಗಿ ಕೊಟ್ಟಿದ್ದಾರೆ. ನೋಡಿ, ಯತೀಂದ್ರ ಹೇಳಿಕೆ ಬಗ್ಗೆ ಎಲ್ಲ ನಿಜವಾಗಿಯೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಅವರ ಬೆಂಬಲಿಗರೆಲ್ಲ ಈಗ ಸಿಡಿದೆದ್ದಿದಾರಲ್ಲ, ಆ ಸಿಡಿದೇಳಲು ಕಾರಣ ಆಗಿರೋದು ಸಿದ್ದರಾಮಯ್ಯನವ್ರು ಕೊಟ್ಟಿರುವಂಥ ಶಾಕ್. ಬಹುಶಃ ಊಹೆ ಕೂಡ ಮಾಡಿರಲಿಲ್ಲ ಡಿ ಕೆ ಶಿವಕುಮಾರ್ ಇದನ್ನ, ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅಂತಹ ಶಾಕ್ ಎದುರಾಗಿದೆ, ಬಂಡೆಗೆ ಡೈನಮೇಟ್ ಇಡಲಾಗಿದೆ. ನೋಡಿ, ಈಗ ಹೇಳ್ತಿದಾರಲ್ಲ, ಇಪ್ಪತ್ತೈದು ಶಾಸಕರು ಡೆಲ್ಲಿಗೆ ಹೋಗ್ತಾರೆ, ಹಂಗೆ ಹಿಂಗೆ, ಹತ್ತೊಂಬತ್ತನೇ ತಾರೀಕು ಡೆಡ್ ಲೈನು, ಜನವರಿವರೆಗೂ ಕಾಯಲ್ಲ, ಡಿಸೆಂಬರ್ಲೇ ಡಿಸೈಡ್ ಆಗಬೇಕು. ಇಷ್ಟೆಲ್ಲ ಸಿಡಿದೇಳಲಿಕ್ಕೆ ಕಾರಣವೇ ಸಿದ್ದರಾಮಯ್ಯನವರು ಕೊಟ್ಟಂತ ಒಂದು ಬಿಗ್ ಶಾಕ್. ಅದು ನೇರ ನೇರ ಡೈರೆಕ್ಟ್ ಆಗಿ. ಬಹುಶಃ ಇದು ಇಡೀ ಈ ಮುಖ್ಯಮಂತ್ರಿ ಕುರ್ಚಿ ಕಾದಾಟಕ್ಕೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದು. ಹಾಗಾದ್ರೆ ಏನದು? ಸಿದ್ದರಾಮಯ್ಯನವರು ಕೊಟ್ಟಂತ ಶಾಕ್ ಯಾವುದು? ಡಿ ಕೆ ಬೆಂಬಲಿಗರೆಲ್ಲ ಈ ಲೆವೆಲ್ಗೆ ಸಿಡಿದೇಳಲಿಕ್ಕೆ ಕಾರಣ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ ಎಂತಹ ಡೆವಲಪ್ಮೆಂಟ್ ನಡೀತಾ ಇದೆ ಅಂತ ಹೇಳಿ. ಒಂದು ಕಡೆ ಸಿದ್ದರಾಮಯ್ಯನವರು ಸೈಲೆಂಟ್ ಗೇಮ್ನ ಆಡ್ತಾ ಇದ್ದಾರೆ, ಆದರೆ ಅವ್ರು ಕೊಟ್ಟರೆ ಶಾಕ್ ಇದೆಯಲ್ಲ ಸೈಲೆಂಟ್ ಆಗಿ, ಅದು ಊಹಿಸಲು ಆಗದಂಥದ್ದು. ಈ ಕಡೆ ಡಿ ಕೆ ಶಿವಕುಮಾರ್ ಬೆಂಬಲಿಗರೆಲ್ಲ ಸಿಡ್ದೆದ್ದು ಬಿಟ್ಟಿದ್ದಾರೆ ಅವರು. ಅದೇನಾಗುತ್ತೋ ಆಗಲಿ, ಎರಡರಲ್ಲೊಂದು ತೀರ್ಮಾನ ಆಗಬೇಕು, ಈಗಲೇ ಆಗಬೇಕು, ಈ ಡಿಸೆಂಬರ್ಲೇ ಆಗಬೇಕು, ಜನವರಿವರೆಗೂ ಕಾಯಲ್ಲ ಅಂತೇಳಿ ಅವರು ಈ ಲೆವೆಲಿಗೆ ಸಿಡ್ದೇಳಲಿಕ್ಕೆ ಕಾರಣ ಏನು? ನೋಡಿ, ಸಿದ್ದರಾಮಯ್ಯನವರ ದಾಳಗಳಿದೆಯಲ್ಲ, ಕೆಲವು ಮಾಸ್ಟರ್ ಸ್ಟ್ರೋಕ್ಸ್ ಇದೆಯಲ್ಲ, ಯಾರು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಎಂಥ ಪರಿಸ್ಥಿತಿ ಬಂತಂದರೆ ಏನಾದರೂ ಒಂದು ತೀರ್ಮಾನ ಮಾಡಲೇಬೇಕು ಅವರು. ಈ ಅಧಿವೇಶನದ ನಂತರ ಡೆಲ್ಲಿಗೆ ಹೋಗಿ ಬಂದು ಆಗಲೂ ಆಗಲಿಲ್ಲ ಅಂದರೆ ನೋಡಿ, ಒಂದು ತಿಂಗಳು ಕಳೆದೇ ಹೋಯ್ತು ಅಲ್ಲಿಗೆ. ಈ ತಿಂಗಳು ಇಪ್ಪತ್ತು ಬಂದರೆ ಎರಡೂವರೆ ವರ್ಷ ಆಗಿ ಒಂದು ತಿಂಗಳು ಕಳೆದೋಯ್ತು. ಸೊ ಒಂದೊಂದು ತಿಂಗಳು ಮೈನಸ್ ಆಗ್ತಾ ಹೋಗುತ್ತಲ್ಲ. ಡಿ ಕೆ ಶಿವಕುಮಾರ್ ಅವ್ರಿಗೆ ಇದು ಅರ್ಥ ಆಗಿಯೇ ಅವ್ರು ಏನು ಮಾಡ್ತಿದ್ದಾರೆ ಈಗ, ದೆಹಲಿಗೆ ಹೋಗಿ ಬಂದ ನಂತರ ಬಹುಶಃ ರೆಸಾರ್ಟ್ ಪಾಲಿಟಿಕ್ಸ್ ಶುರು ಆದರೂ ಆಶ್ಚರ್ಯ ಇಲ್ಲ. ಆ ಲೆವೆಲ್ನ ಪ್ರೆಷರ್ ಪಾಲಿಟಿಕ್ಸ್ ಶುರು ಆಗ್ತಾ ಇದೆ. ಆದರೆ ಇದೆಲ್ಲಕ್ಕೂ ಮೂಲ ಸಿದ್ದರಾಮಯ್ಯವ್ರು ಕೊಟ್ಟಂತ ಶಾಕ್ ಅಂತ ನಾನು ಹೇಳಿದೆ. ಏನು ಶಾಕ್ ಕೊಟ್ಟರು? ಒಂದು ಕ್ಯಾಬಿನೆಟ್ ಮೀಟಿಂಗ್ ನಡೀತು, ಸಚಿವ ಸಂಪುಟ ಸಭೆ. ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗಿದ್ದೇನು ಅಂದರೆ, ಬಹಳ ಮುಖ್ಯವಾದ ತೀರ್ಮಾನ, ಏಪ್ರಿಲ್ನಲ್ಲಿ Z P T P elections, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ನಡೆಸಲಿಕ್ಕೆ ತೀರ್ಮಾನವನ್ನು ಕೈಗೊಳ್ಳಲಾಯಿತು. ಸಂಪುಟ ಅಸ್ತು ಅಂತ ಹೇಳ್ತು. ಅಲ್ಲಿಗೆ ಏಪ್ರಿಲಲ್ಲಿ ಎಲೆಕ್ಷನ್ ಆಗುತ್ತೆ. ಏಪ್ರಿಲ್ ಎಲೆಕ್ಷನ್ ಆಗುತ್ತೆ ಅಂದರೆ ಇನ್ನೇನು ಉಳಿತು ನೋಡಿ, ಡಿಸೆಂಬರ್ ಕಳೀತು, ಅಧಿವೇಶನ ಮುಗಿದೋಗುತ್ತೆ. ಇವರಿಗೆ ಜನವರಿ ಹದಿನೈದು ಉತ್ತರಾಯಣದಲ್ಲಿ ನನಗೆ ಸಿ ಎಂ ಪಟ್ಟ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಜನವರಿಯಲ್ಲಿ ನಿಮಗೆ ಗೊತ್ತಿರಲಿ, ಪ್ರೀ ಬಜೆಟ್ ಮೀಟಿಂಗು, ಬಜೆಟ್ನ ಪೂರ್ವಭಾವಿ ಸಭೆಗಳು ಆರಂಭ ಆಗುತ್ತೆ. ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಬಜೆಟ್ ಮಂಡನೆ ಮಾಡಿದ್ರೆ ಮುಗ್ದೋಯ್ತು ಕತೆ. ಅದಾಗ್ತಿದ್ದಾಗೆ ಚುನಾವಣೆ ಘೋಷಣೆ ಆಗುತ್ತೆ, ನೋಟಿಫಿಕೇಶನ್ ಆಗುತ್ತೆ. ಯಾಕಂದರೆ ನೋಡಿ, ಏಪ್ರಿಲ್ ಎಲೆಕ್ಷನ್ ಆಗಬೇಕು ಅಂದರೆ forty five days before notification ಮಾಡ್ತಾರೆ. ನೋಟಿಫಿಕೇಶನ್ ಆಯಿತು ಅಂದರೆ ಮುಗೀತಲ್ಲ, ಎಲೆಕ್ಷನ್ ಕಡೆ ಹೋಗ್ಬಿಡ್ತಾರೆ ಎಲ್ಲ, ಯಾರೂ ಕೈಗೆ ಸಿಗಲ್ಲ. ಸೊ ಎಲೆಕ್ಷನ್ ಕಡೆ ಹೋದರು ಅಂದರೆ ಏಪ್ರಿಲ್ ಎಂಡ್ವರೆಗೂ ಮುಗೀತು. ಇನ್ನು ಮೇ ತಿಂಗಳಿಗೆ ಅಷ್ಟೊತ್ತಿಗೆ B B M P election announce ಮಾಡ್ಕೊಂಡು ಕೂರ್ತಾರೆ ಅಂತ ಈಗಾಗಲೇ ಸುದ್ದಿ ಆಗೋಗ್ಬಿಟ್ಟಿದೆ. ಸ್ವತಃ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ B B M P election ಮಾಡ್ತೀವಿ ಅಂತ. ಈಗೇನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡಿದಾರಲ್ಲ, ಅದ್ರ ಚುನಾವಣೆ ಅಂತ ಹೇಳಿ. ಆ ಎಲೆಕ್ಷನ್ ಆದರೆ ಮತ್ತೆ ಆರು ತಿಂಗಳು ಹೋಯ್ತು, ಅಲ್ಲಿಗೆ ಮುಗೀತು ಎರಡು ಸಾವಿರದ ಇಪ್ಪತ್ತಾರು. ಎರಡು ಸಾವಿರದ ಇಪ್ಪತ್ತೇಳರ ಬಜೆಟ್ ಮಂಡನೆ ಮಾಡಿದ್ರು ಅಂದರೆ ಫಿನಿಶ್. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಯಾವ ಬಜೆಟು ಇಲ್ಲ, ಎಲೆಕ್ಷನ್ ಘೋಷಣೆ ಮಾಡ್ಕೊಂಡು ಹೋಗೋದಷ್ಟೇ. ಅದು ಬಜೆಟ್ ಮಾಡಿದ್ರು ಕೂಡ ಅದು ಘೋಷಣೆಗಷ್ಟೇ ಸೀಮಿತ. ಹೀಗಿರುವಾಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಕ್ ಆಗುತ್ತೋ ಇಲ್ಲೋ? ಯಾವಾಗ ಸಚಿವ ಸಂಪುಟ ಸಭೆಯಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ತೀರ್ಮಾನಕ್ಕೆ ಸಂಪುಟ ಅಸ್ತು ಅಂತ ಹೇಳ್ತೋ ಮುಗೀತು ಕತೆ ಅಂತ ಗೊತ್ತಾಯಿತು ಡಿ ಕೆ ಶಿವಕುಮಾರ್ ಅವರಿಗೆ. ಅದಕ್ಕೆ ರಾತ್ರಿ ಇದ್ದಕ್ಕಿದ್ದಾಗೆ ಡಿನ್ನರ್ ಮೀಟಿಂಗ್ ಕರೆದ್ರು, ಡಿನ್ನರ್ ಮೀಟಿಂಗ್ ನಡೆಸಿದ್ರು, ಶಾಸಕರಿಗೆಲ್ಲ ಏನು ಮೆಸೇಜ್ ಕೊಡಬೇಕು ಕೊಟ್ಟರು. ಇವತ್ತು ಶಾಸಕರೆಲ್ಲ ಸಿಡಿದಿದ್ರು. ನೋಡಿ, ಯತೀಂದ್ರ ಹೇಳಿಕೆ ಬಗ್ಗೆ ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡಿರಲಿಲ್ಲ ಅವರು, ಏನೋ ಪ್ರತಿಕ್ರಿಯೆ ಕೊಟ್ಟು ಸುಮ್ಮನಾಗಿದ್ರು. ಆದರೆ ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಯ್ತಲ್ಲ, ಅದಾದ ಮೇಲೆ ಇವತ್ತು ಈ ಲೆವೆಲಿಗೆ ಸಿಡ್ದೆದ್ದು ನಿಂತು ನೋಡಿ ಏನೇನಾಗುತ್ತೆ ಹೇಳೋಕ್ಕಾಗಲ್ಲ. ಬಹುಶಃ ರೆಸಾರ್ಟ್ ಪಾಲಿಟಿಕ್ಸ್ ಶುರು ಆದರೂ ಆಗ್ಬೋದು. ಡಿಸೆಂಬರ್ ಕೊನೆ ಜನವರಿಯಲ್ಲಿ ರೆಸಾರ್ಟ್ ಪಾಲಿಟಿಕ್ಸ್ ಆಗುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಯಾಕಂದರೆ ಪ್ರೆಷರ್ ಪಾಲಿಟಿಕ್ಸ್ನ ಶುರು ಮಾಡ್ತಾರೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಒಂದ್ಸತಿ ಇದೇ ಸದನದಲ್ಲಿ ನಿಂತ್ಕೊಂಡು ಹೇಳಿದ್ರಲ್ಲ, ಒದ್ದು ಕಿತ್ಕೋಬೇಕು ಅಂತೇಳಿ. ಬಹುಶಃ ಈಗ ಒದ್ದು ಕಿತ್ಕೊಳ್ಳೋ ಟೈಮ್ ಹತ್ತಿರ ಬಂದಂಗೆ ಕಾಣಿಸ್ತಾ ಇದೆ ಅವರ ಪಾಲಿಗೆ. ಬಹುಶಃ ಇದು ಹೇಗಾಗಿದೆ ಅಂದರೆ ಒದ್ರೂ ಸಿಗೋ ಪರಿಸ್ಥಿತಿ ಇಲ್ಲ ಅನ್ನೋ ಹಾಗೆ ಮೇಲ್ನೋಟ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಈಗ ಈ ಲೆವೆಲ್ಗೆ ಸಿಡಿದೆದ್ದಿರುವಂಥದ್ದು. ಅದಕ್ಕೆ ಡೆಲ್ಲಿಗೆ ಹೋಗ್ತೀವಿ, ಇಪ್ಪತ್ತೈದು ಜನ ಹೋಗ್ತೀವಿ, ಹೈಕಮಾಂಡ್ ಡಿಸೆಂಬರಲ್ಲೇ ತೀರ್ಮಾನ ಮಾಡಬೇಕು, ಜನವರಿ ಆರಕ್ಕೆ ಪ್ರಮಾಣವಚನ, ಜನವರಿ ಒಂಬತ್ತಕ್ಕೆ ಪ್ರಮಾಣವಚನ ಅಂತೆಲ್ಲ ಆ ಕಾರಣಕ್ಕಾಗಿ ಹೇಳ್ತಾ ಇರುವಂಥದ್ದು. ಇದು ಇನ್ಸೈಡ್ ನೋಡಿ, ಡಿಸೆಂಬರ್ ಹತ್ತೊಂಬತ್ತಕ್ಕೆ ಇನ್ನೂ ಹೈಕಮಾಂಡ್ ಕರೆದಿಲ್ಲ, ಯಾವ ಕರೆಯೂ ಅಧಿಕೃತವಾಗಿ ಬಂದಿಲ್ಲ. ಕೆಲವು ಕಡೆ ಎಲ್ಲ ಸುಮ್ಮನೆ ಗಾಳಿಪಟ ಹಾರ್ತಾ ಇದೆ, ತಲೆ ಕೆಡಿಸ್ಕೊಬಿಡಿ. ಯಾವುದೇ ಅಪಾಯಿಂಟ್ಮೆಂಟ್ ಹೈಕಮಾಂಡ್ ಈ ಕ್ಷಣದವರೆಗೂ ಕೊಟ್ಟಿಲ್ಲ. ಅವ್ರು ಯಾಕೆ ತಲೆ ಮೇಲೆ ಹೇಳ್ಕೊತಾರೆ? ಅವ್ರಿಗೇನು ಅನಿವಾರ್ಯ? ಅವ್ರು ಸಾಧ್ಯವಾದಷ್ಟು ಮುಂದೆ ತಳ್ಳೋ ಆಲೋಚನೆಯಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡಿಗೆ ಈ ತಲೆಬಿಸಿ ಬೇಕಾಗೇ ಇಲ್ಲ. ಅವ್ರು ಹೆಂಗೋ ತಳ್ಕೊಂಡು ಹೋಗ್ಬೇಕು, ಅವ್ರ ಉದ್ದೇಶ ಇರೋದೇ ತಳ್ಳೋದು. ಮತ್ತು ಅವ್ರಿಗೊಂದು ಕಾನ್ಫಿಡೆನ್ಸ್ ಇದೆ, ಈಗ ಸರ್ಕಾರಕ್ಕಿರೋ ನಂಬರ್ನ ನೋಡಿ ಅವ್ರಿಗೊಂದು ಕಾನ್ಫಿಡೆನ್ಸ್ ಏನಪ್ಪ ಅಂದರೆ, ಯಾವ ಕಾರಣಕ್ಕೂ ಸರ್ಕಾರಕ್ಕೆ ಯಾವುದೇ ಆಪತ್ತು ಬರಲ್ಲ, ಸರ್ಕಾರಕ್ಕಂತೂ ತೊಂದರೆ ಇಲ್ಲ ಅನ್ನೋ ಕಾನ್ಫಿಡೆನ್ಸ್ ಅವರಿಗಿದೆ. ಉಳಿದಿದ್ದೇನಾಗುತ್ತೆ ನೋಡ್ಕೊಳ್ಳೋಣ ಅಂತೇಳಿ ಅವರು ಹೆಂಗೋ ತಳ್ಕೊಂಡು ಹೋಗೋಣ, ಯಾಕೆ ಇಳಿಸಿ ರಿಸ್ಕ್ ತಗೊಳ್ಳೋಂಥದ್ದು ಏನಿದೆ ಅನ್ನೋ ಆಲೋಚನೆಯಲ್ಲಿ ಅವರಿದ್ದಾರೆ. ಇದೇ ಕಾರಣಕ್ಕಾಗಿ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನು ಮಾಡ್ತಾ ಇಲ್ಲ. ಅಧಿವೇಶನ ಮುಗಿದ್ಮೇಲೂ ಹೀಗೆ ತಳ್ಳಿಕ್ಕೆ ನೋಡ್ತಾರೆ. ಆಗ ಕೆರಳಿದ ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೆ? ರೆಸಾರ್ಟ್ ಪಾಲಿಟಿಕ್ಸಿಗೆ ಹೋಗ್ಬೋದಾ? ಇದು ಪ್ರಶ್ನೆ ಇದೆ. ರೆಸಾರ್ಟ್ ಪಾಲಿಟಿಕ್ಸ್ ಅಂದರೆ ಡಿ ಕೆ ಶಿವಕುಮಾರೇ ಹೋಗಿ ಕೂತ್ಕೊಳ್ತಾರೆ ಅಂತ ಅಲ್ಲ, ಬೆಂಬಲಿಗರನ್ನೆಲ್ಲ ಕಳಿಸ್ತಾರೆ. ನನ್ನ ಬೆಂಬಲಿಗರೆಲ್ಲ ಒತ್ತಡ ಹೇರ್ತಾ ಇದ್ದಾರೆ, ಅವರೆಲ್ಲ ರೆಸಾರ್ಟಿಗೆ ಹೋಗಿ ಕೂತ್ಕೊಂಡಿದ್ದಾರೆ, ನಾನು ಸಿ ಎಂ ಮಾಡಬೇಕು ಅಂತೇಳಿ ಆ ರೀತಿ ಮೆಸೇಜ್ ಕನ್ವೆ ಮಾಡುವಂಥ ಪ್ರಯತ್ನವನ್ನೆಲ್ಲ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಹೇಳೋಕ್ಕಾಗಲ್ಲ, ಬಟ್ ರಾಜಕಾರಣದಲ್ಲಿ ಅಂಥ ಪ್ರಯತ್ನಗಳು ನಡೆಯುತ್ತೆ. ಇದನ್ನು ಸಚಿನ್ ಪೈಲಟ್ ಕೂಡ ಮಾಡಿದರು. ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲಟ್ ವಿರುದ್ಧ ಸಚಿನ್ ಪೈಲಟ್ ಕೂಡ ಶಾಸಕರನ್ನೆಲ್ಲ ಒಟ್ಟು ಹಾಕೊಂಡು ಏನೇನೋ ಪ್ರಯತ್ನ ಮಾಡಿದ್ರು, ಬಟ್ ಯಾವುದು ವರ್ಕ್ ಆಗಲಿಲ್ಲ. ರಾಹುಲ್ ಗಾಂಧಿ ಕ್ಯಾರೆ ಅನ್ನಲಿಲ್ಲ.
ಸಿ ಹೀಗಾಗಿ ಇದು ಇದು ಯಾವುದೇ ರೀತಿಯಲ್ಲೂ ಪ್ರಯೋಜನ ಆಗುತ್ತೆ ಅಂತಲ್ಲ, ಬಟ್ ಒಂದು ಪ್ರೆಷರ್ ಪಾಲಿಟಿಕ್ಸ್ನ ಈ ಟ್ಯಾಕ್ಟಿಕ್ನ ಮುಂದುವರಿಸ್ತಾ ಇರ್ತಾರೆ. ಇದು ಎಲ್ಲ ಕಡೆಯೂ ಆಗಿದೆ. ಇದು ಛತ್ತೀಸ್ಗಢದಲ್ಲೂ ಆಗಿದೆ, ಇದು ಮಧ್ಯಪ್ರದೇಶದಲ್ಲೂ ಆಗಿದೆ, ಇದು ಪಂಜಾಬಲ್ಲೂ ಆಗಿದೆ. ಎಲ್ಲ ಕಡೆಯೂ ಕೂಡ ಕಾಂಗ್ರೆಸ್ ಎಲ್ಲ ಪ್ರಯತ್ನವನ್ನು ಮಾಡಿ ನೋಡಿ ಕಡೆಗೆ ಕೈ ಸುಟ್ಕೊಂಡು ಈಗ ಸಾವಾಸವೇ ಬೇಡ, ಹೇಗೋ ಹೀಗೆ ತಳ್ಕೊಂಡು ಹೋಗೋಣ ಅನ್ನೋ ತೀರ್ಮಾನಕ್ಕೆ ಬಂದು ನಿಂತಿದ್ದಾರೆ ಅವರು. ಈ ಹಂತದಲ್ಲಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ ಅಂತೇಳಿ ಮೇಲ್ನೋಟಕ್ಕಂತೂ ಗೋಚರಿಸ್ತಾ ಇಲ್ಲ. ಉಳಿದಿರೋದು ಒಂದೇ ಪ್ರಶ್ನೆ, ಡಿ ಕೆ ಶಿವಕುಮಾರ್ ಹೇಳ್ದಂಗೆ ಒದ್ದು ಕಿತ್ಕೊಳ್ಳೋದು ಅಂತ ಪದ ಬಳಸಿದ್ರಲ್ಲ, ಆಗುತ್ತಾ ಒದ್ದು ಕಿತ್ಕೊಳ್ಳೋಕ್ಕೆ? ಈಗ ಚಾಲೆಂಜ್ ಹಾಕಿದ್ದಾರೆ, ಕಿತ್ಕೊಳ್ಳಪ್ಪ ನೋಡೋಣ, ಒದ್ದು ಕಿತ್ಕೊ ನೋಡೋಣ ಅಂಥೇಳಿ. ಅದಕ್ಕೆ ಈಗ ಈ ಒಂದರಿಂದ ಒಂದು ಸಭೆಗಳಾಗ್ತಾ ಇದೆ. ಆ ಕಡೆ ಆ ಕಡೆ ಸತೀಶ್ ಜಾರಕಿಹೊಳಿನೂ ಎಮ್ ಎಲ್ ಎಗಳನ್ನೆಲ್ಲ ಒಟ್ಟು ಹಾಕೊಂಡು ಕೂತಿದ್ದಾರೆ. ಅವರು ರೆಡಿ, ಎಲ್ಲದಕ್ಕೂ ರೆಡಿ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ದಲಿತರು ಯಾರು ಬೇಕಾದರೂ ಆಗಲಿ ಸಿ ಎಂ ಅನ್ನುವಂಥ ಮೆಸೇಜ್ ಸಿದ್ದರಾಮಯ್ಯನವ್ರ ಬಣದಿಂದ ಹೋಗಿದೆ. ಸಿದ್ದರಾಮಯ್ಯನವರ ತನಕ ಸಿದ್ದರಾಮಯ್ಯನವರು, ಅದಾದಮೇಲೆ ದಲಿತರು ಅನ್ನೋ ಮೆಸೇಜು. ಮತ್ತು ಮಾದಿಗ ಮಹಾಸಭಾ ಅದೊಂದು ಸಭೆ ಕೂಡ ನಡೆಸಿದೆ. ಮುನಿಯಪ್ಪನವರು ಕೂಡ ಅಲ್ಲಿ ಕೆ ಎಚ್ ಮುನಿಯಪ್ಪನವರು ಆ ಸಭೆಯಲ್ಲಿ ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರೇ ಕಂಟಿನ್ಯೂ ಅಂತ ಅವ್ರು ಹೇಳಿದ್ದಾರೆ. ಈ ಕಡೆ ಜಮೀರ್ ಮಾತಾಡಿ ಹೇಳಿದ್ದಾರೆ. ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮುನಿಯಪ್ಪ, ಎಂ ಬಿ ಪಾಟೀಲ್ ಇವರೆಲ್ಲರೂ ಸಿ ಎಂ ಆಗಬೇಕು ಅಂತ ಬಯಸೋ ನಾನು ಅಂತ ಹೇಳಿದ್ದಾರೆ. ಸಿ ಈ ಮೆಸೇಜ್ ಇದೆಯಲ್ಲ, ಅಲ್ಲ ಡಿ ಕೆ ಶಿವಕುಮಾರ್ ಹೆಸರು ಹೇಳಿದ್ದಾರೆ ಅವರು, ಆದರೆ ಅವರ ಬೈಟ್ ಕೇಳಿದ್ರೆ ಯಾರಿಗಾದರೂ ಅರ್ಥ ಆಗುತ್ತೆ ಅವರು ಏನು ಮೆಸೇಜ್ ಕೊಡ್ತಿದ್ದಾರೆ. ಅಲ್ಲಿ ಟೈಗರ್ ಜಿಂದಾ ಹೇ ಅಂದಮೇಲೆ ಮತ್ತಿನ್ನೇನು ಬೇಕು, ಸಾಕಲ್ಲ ಅಷ್ಟೇ. ಇದರ ನಡುವೆ ಈಗ ಹೈಕಮಾಂಡ್ ಏನು ಮಾಡುತ್ತೆ, ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೆ, ಇಷ್ಟೇ ಪ್ರಶ್ನೆ ಇರೋದು. ಸಿದ್ದರಾಮಯ್ಯನವರಂತೂ ಕ್ಲಿಯರ್, ಅವರೇನು ಪಟ್ಟವನ್ನು ಬಿಡುವಂಥ ಆಸಾಮಿ ಅಲ್ಲ, ಬಿಡೋದು ಇಲ್ಲ. ಈಗ ಡಿ ಕೆ ಶಿವಕುಮಾರ್ ಯಾವ ಪಟ್ಟು ಹಾಕ್ತಾರೆ ಹಾಗೂ ಆ ಪಟ್ಟು ಹಾಕಿ ಗೆಲ್ತಾರಾ, ಅಷ್ಟೇ ಇರೋದು ಪ್ರಶ್ನೆ. ನಿಮ್ಮ ಪ್ರಕಾರ ರೆಸಾರ್ಟ್ ಪಾಲಿಟಿಕ್ಸ್ ಸ್ಟಾರ್ಟ್ ಆಗ್ಬೋದಾ, ಏನಾಗ್ಬೋದು? ಎಸ್ ನಿಮ್ಮ ಅಭಿಪ್ರಾಯವನ್ನು ಎಸ್ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.